ಇಲ್ಲಿ
ಹಾ,
ಎರಡು ಪಟ್ಟ ಶುಂಠಿ ಉಂಟು, ಇಲ್ಲಿ ಶುಂಠಿ ಪೂರ ಕಮ್ಮಿ.
ಕಮ್ಮಿ, ಅದಕ್ಕೆ ಕೀಳಕ್ಕೆ ಇದು ಮಾಡ್ತಾ ಇದ್ದೀರಾ. ನೋಡಿ ಎಷ್ಟು ಜನ ಇದ್ದಾರೆ, ತೋರ್ಸೋಣ ಹಂಗೆ ಒಂಚೂರು ಅಲ್ಲೆಲ್ಲ. ಎಷ್ಟು how many peoples are here ನಾವು. ಬಾ ತೋ- ನೋಡೋಣ. ಇದು ಇಷ್ಟೇ ಇದೆಯಾ ಆವ್ರೇಜ್? ಬರೋಣ, ನೀವು ಹಿಡ್ಕೊಂಡು ಬರೋಣ ಹಂಗೆ ಶುಂಠಿ.
না না, খেত হচ্ছে চুন্ডি নাই সেখানে গো, এটা ইয়ার কোম্পানির, যাও কোনো টেনশন নাই, কোম্পানির মানুষই।
ಇಲ್ಬಾ, ಇದೇ ಆವ್ರೇಜ್ ಇದೆ ಬಾ, ಬಾ. ಇಲ್ಲಿ ಇಲ್ಬಾ.
ಅಂತ ಹೇಳ್ತವ್ರೆ.
ಒಂದೇ ಲೆವೆಲ್ ಎಲ್ಲ ಕಡೆ ಹೆಂಗಿರುತ್ತೆ?
ಯಾರು ಅದನ್ನೇ ಹೇಳೋದಪ್ಪ, ನಾನು ನಮಗೂ ಗೊತ್ತಿಲ್ಲ ಭಾಷೆ.
ಹಾ, ಇಲ್ಲ ಇದಾರಲ್ಲ ಇವರು ಕನ್ನಡ ಮಾತಾಡ್ತಾರಂತಲ್ಲ ಇವರು.
ಅದು ಹಿಂಗೆ ಒಂದು ಇರುತ್ತೆ ಅಂದ್ರೆ ಒಂದೇ ಲೆವೆಲ್ ಬೆಳೆ ಎಲ್ಲರ ಭೂಮಿ ಮೇಲೆ ಹಿಂಗೆ ಹಿಂಗೆ ಇರೋದು. ಬೆಟ್ಟ ಗುಡ್ಡ ಅಂದ್ಮೇಲೆ ಇಳಿಗು ತಗ್ಗು ಇರೋದು, ಇಳಿಜಾರು ಇರುತ್ತೆ.
ಅಲ್ಲ, ಈಗ ಒಂದೊಂದ್ ಕಡೆ ಇಳುವರಿ ಇರುತ್ತೆ, ಒಂದೊಂದ್ ಕಡೆ ಇಳುವರಿ ಇರಲ್ಲ.
ಹೋಯ್ತಾ ಹೋಯ್ತಾ ಕೆಳಗೆ ಚೆನ್ನಾಗಿದೆ ಬೆಳೆ.
ಇದು
ಆಯ್ತಾ? ಒಂದು ನೋಡಿ ಮಾತಾಡ್ಕೊಳ್ಳಿ ಒಂದ್ ಸ್ವಲ್ಪ. ಅದ್ರಲ್ಲಿ ಏನೋ ಹೆಚ್ಚು ಕಡಿಮೆ ಒಂಚೂರು ಒಂದು ಏನೋ ಇದಾದ್ರೆ.
क्या भैया, वो ये बेट में चुनती है, ये बेट में चुनती नहीं है, वो तो हमको कटना ही पड़ेगा ना, यही बोल रहे हैं।
ಹಾ ಹ್ಮ್ ಹಾ ಹಾ ಏ ಹಿಡಿಯೋ ಅಲ್ಲಿ ಬಾ, ಹಿಡಿ ಒಂದ್ ಸ್ವಲ್ಪ.
ಶುಂಠಿ ಹಾಕ್ದಂಗೆ ಏನಿಲ್ಲ, ಇರುತ್ತೆ.
ಅಲ್ಲಿ ಹೆಂಗಿದೆ ಬಾ ನೋಡೋಣ. ಆನ್ ಮಾಡಿದ್ಯೇನೋ?
হ্যাঁ, অন ಮಾಡ್ತಾರೆ।
ಹಾ, ಹಿಂಗಿರುತ್ತೆ, ಒಂದು ಆವ್ರೇಜ್ ಇರುತ್ತೆ ನೋಡು.
ಎಲ್ಲೂ ಇಲ್ದಂಗೆ ಇರಲ್ಲ. ಬೆಳೆ ಇಲ್ದಂಗೆ ಇದ್ರೆ ಕೀಳೋಕೆ ಹೋಗಲ್ಲ ಯಾರುವೆ ಇವತ್ತಿನ ರೇಟಲ್ಲಿ.
ಬೆಳೆ ಎಲ್ಲ. ಹಾ, ಮತ್ತೆ ಅದು ಇವತ್ತಿನ ರೇಟಲ್ಲಿ ಏನಾದ್ರು ಐದ್ ಸಾವಿರ ಆರ್ ಸಾವಿರ ಇದ್ರೆ.
ಹಾ, ಇವತ್ತಿನ ರೇಟಲ್ಲಿ ಬೆಳೆ ಇಲ್ಲ ಅಂದ್ರೆ ಕೀಳಕ್ಕೆ ಹೋಗಲ್ಲ ಯಾವನುವೆ.
ಹಾ, ತೋರ್ಸಿದ್ದೀನ, ತೋರ್ಸ ಇದು.
प्लाट तो एक ही है ना, एक का अच्छा एक का बुरा है क्या उधर?
ಪ್ಲೇ ಆಗ್ತಾ ಇದೆಯಾ? ಕರೆಕ್ಟಾಗಿ ಹಿಂಗೆ ಸ್ಟ್ರೈಟ್ ಹಿಂಗೆ.
ನಿಮಗೆ ಒಂದೇ ತಾನೇ ರಾಶಿ ಸಿಗ್ಬೇಕಂದ್ರೆ ವಾಷಿಂಗ್ ರೇಟಿಗೆ
ಫೋನ್ ಮಾಡಿದ್ರು ಫೋನ್ ತುಲನ. ಸ್ವಲ್ಪ ಹೆಚ್ಚು ಕಡಿಮೆ ನೋಡೋಣ ಮಾತಾಡ್ಕೊಂಡು.
ವಾಷಿಂಗ್ ಅವ್ರದ್ದು ಲೆಕ್ಕ.
ওই যে গুরুত্ব
ಅಂದ್ರೆ ಇವ್ರಿಗೆ ಚೀಲ ಜಾಸ್ತಿ ಸಿಗಲ್ಲ ಅಂತ ತಾನೇ ಇವರು.
ಚೀಲದ ಲೆಕ್ಕ ಅಲ್ಲ ಅಣ್ಣ, ಅವ್ರಿಗೂ ಪಾಪ ಇಪ್ಪತ್ತೊಂದ್ ಜನ ಕೆಲಸ ಮಾಡಿ ನೂರ್ ಚೀಲ ಶುಂಠಿ ಕಿತ್ತಿಲ್ಲ ಅಂದ್ರೆ ಏನು
ಆಯ್ತಾ?
ಹಾ, ಅದೇ
ಅಲ್ವಾ?
ಹೌದು.
ಇದು ಫೋಟೋ ಕಳಿಸಿದೆ, ವಿಡಿಯೋ ವಿಡಿಯೋ ಕಳಿಸ್ತು. ನಿಮ್ ಬ್ಯಾಚ್ ಅವರು ನಮ್ ಬ್ಯಾಚ್ ಮೇಲೆ ಹಾಕ್ತಿದ್ರಲ್ಲ, ಈಗ ನಾವು ಫಸ್ಟ್ ಹೋದ್ರೆ ಇವ್ರು ನಮ್ಮ ಮೇಲೆ ಹೇಳಿದ್ರೆ ಆಮೇಲೆ ನಮ್ಗೆ ಫೋನ್ ಬರ್ತದ ಅಲ್ಲಿಂದ.
ನನಗೆ ಇಷ್ಟು ಬೇಗ ವಿಡಿಯೋ ಕಳ್ಸವ್ರೆ, ನೀನ್ ಏನ್ ಮಾಡ್ತಾ ಇದೀಯ ಅಂತ.
ಹಾ,
ವಿಡಿಯೋ ನಮ್ ಕಡೆಯವರು ಕಳ್ಸಿದ್ರು.
ಎಷ್ಟಣ್ಣ ಇದು ಇವತ್ತಿನ ಏನ್ ಬೆಲೆ?
ಎಲ್ಲ ಹೋದ್ರುನು ಆ ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ ನಮ್ಗೆ.
ಬೆಲೆ ಏನು ಇವತ್ತದು? ಇವತ್ತಿನ ಬೆಲೆ ಎಂತ ಇದು ಶುಂಠಿ?
ಶುಂಠಿ ಬೆಲೆ ಎಲ್ಲ ಗೊತ್ತಿಲ್ಲ.
ಗೊತ್ತಿಲ್ವಾ?
ಶುಂಠಿ ಬೆಲೆ ಎಲ್ಲ ನಮ್ಗೆ ಗೊತ್ತಿಲ್ಲ.
ಒಂದೂವರೆ.
ಏನಿದ್ರು ಬರೋದು, ಕಿಳ್ಸೋದು, ಕರ್ಕೊಂಡು ಹೋಗೋದು ಅಷ್ಟೇ ಕೆಲಸ ನಮ್ದು. ಶುಂಠಿ ಏನ್ ರೇಟ್ ಏನ್ ರೇಟ್ ಅದೆಲ್ಲ ಅವ್ರಿಗೆ ಕೇಳಿ, ಅವ್ರು ಓನರ್ ಅಲ್ಲ.
ಏ ಒಂದೂವರೆ ಅಂತ ಅಲ್ವಾ? ಹಾ, ಅದೇ ಆರ್ನೂರು, ಒಂದು ಆರ್ನೂರು ಇದೆ.
ಬಂದಾಯ್ತು, ಇನ್ನೇನ್ ಮಾಡೋದು, ಕಿತ್ತಾಕಿ ಸ್ವಲ್ಪ ಅಲ್ವಾ, ಸ್ವಲ್ಪ ಹೆಚ್ಕೊಳ್ಳೋ ನೋಡಿ ಮಾಡಿ.
ಗರಿ ಇರೋ ಕಡೆನೇ ಶುಂಠಿ ಇರೋದು.
ಎಲ್ಲ ಯೋಚನೆ ಮಾಡ್ಕೊಂಡು ನಿಂತಿದ್ರಲ್ಲ, ಕೈ ಹಾಕಿ ಅತ್ಲಾಗೆ.
ಅವ್ರಿಗೆ ಹೇಳ್ರಿ, ಯಾರೇ ಅವ್ರು ಇವರು, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಲ್ವ, ಏನ್ ಮಾಡೋದು, ಅದು ದೊಡ್ಡ ಸಮಸ್ಯೆ ಅಲ್ಲ ಅವ್ರದ್ದು.
ಇನ್ನೇನು ಇಲ್ಲ ಇದಾರಲ್ಲ, ಕನ್ನಡ ಅರ್ಥ ಆಗೋರು ಇದಾರಲ್ಲ ನೋಡಿ.
ಅಲ್ಲ ಅಲ್ಲೊಬ್ರು ಇದಾರೆ ಅವರು,
ಹೌದು.
ಅವರು ಕೈ ಕಟ್ಕೊಂತವ್ರು ಬೆಳಗಿಂದ ಕೈ ಬಿಚ್ಚಿಲ್ಲಪ್ಪ.
ಹಾ,
ಕೈ ಕಟ್ಟೋರು ಬೆಳಗಿಂದ ಕೈ ಬಿಚ್ಚಿಲ್ಲ ಅಂತ ಅವರು.
ಶುಂಠಿ ಆವ್ರೇಜ್ ಬರಲ್ಲ. ಹಾ ಹಾ, ಹೆಂಗಾಯ್ತು ಹಂಗೆ ಕಿತ್ತಾಕ ಕಿತ್ತಾಕ ಹೋತಾ ಇರೋದಷ್ಟೇ, ಇನ್ನೇನ್ ಮಾಡೋದು. ಯಾವ್ರವ್ರು ಇವ್ರೆಲ್ಲ?
ಇವರೆಲ್ಲ ಹೆಬ್ಬಾಲೆ
ಹೆಬ್ಬಾಲೆ. ಯಾರ್ದಲ್ಲಿ ವಾಷಿಂಗ್ ಯಾರ್ದು?
ಹೆಬ್ಬಾಲೆ ಇವನು ಕಾರ್ತಿಕ್ ಕಾರ್ತಿಕ್
ಕಾರ್ತಿ ಅಂತನಾ? ಹ್ಮ್, ಒಂದು ಆರ್ನೂರು ರೇಟ್ ಆಗ್ಬೋದಾ ಅಂತ.
ಮೇ ಬಿ ಆಗ್ಬೋದು.
ಆಗುತ್ತೆ. ಶುಂಠಿ ಖಾಲಿ ಆಯ್ತಲ್ವ ಸುಮಾರು?
ಆಗಿದೆ ಆಗಿದೆ. ಇನ್ನೆಲ್ಲ ಫುಲ್ ಎಲ್ಲ ಕೀಳೋರೆಲ್ಲ ಕಿತ್ತಾಗಿದೆ.
ಕಿತ್ತಾಗಿದೆ ಸುಮಾರು. ಆಗತ್ತೆ ಆಗತ್ತೆ.
ಇನ್ನೇನೋ ಉಳಿದಿರೋದು ಹತ್ತು ಪ್ಲಾಟ್ ಅವ್ರು ಅಷ್ಟೇ.
ಅದೇ ಅದೇ ಒಂದೊಂದು ಪಟ್ಟದಲ್ಲಿ ಈ ಥರ ಬೀಳುತ್ತೆ ಈ ಥರ. ಹ್ಮ್. ಅಂದ್ರೆ ಇಲ್ಲಿ ಆ ಕಡೆಗೇನೋ ಸ್ವಲ್ಪ ಚೆನ್ನಾಗಿರ್ಬೋದು ಏನೋ, ಕೆಳಗಡೆ ಹೋಗ್ತಾ ಹೋಗ್ತಾ ಚೆನ್ನಾಗಿ.
ಚೆನ್ನಾಗಿದೆ ಕೆಳಗೆ ಹೋಗ್ತಾ ಹೋಗ್ತಾ. ಅವಾಗಂದ್ರೆ ಸ್ಟಾರ್ಟಿಂಗಲ್ಲಿ ಸೋಗ್ ಮುರಿಬೇಕು ಅಂತಾರೆ, ಇವಾಗ ಸೋಗಿರಲ್ಲ ಏನಿಲ್ಲ, ಬರೀ ಮಣ್ಣು ಕೊಡ್ಕ ಹಾಕೋದಷ್ಟೇ.
ಸೊ ಅದು ಕೆಲಸ ಈಸಿ ಆಗುತ್ತಲ್ಲ ಅವ್ರಿಗೆ, ಪಟ ಪಟ.
ಏನು ಇವ್ರಿಗೆ ಬಿಡಿಸೋರಿಗೇನು ಈ ಕೆಲಸ ಈಸಿ ಅವರಿಗೆ, ಸೋಗಿರಲ್ವಲ್ಲ.
ಇದು ಡ್ರೈ ಕೊಡೋದ ಅಥವಾ ವಾಷಿಂಗಾ?
ವಾಷಿಂಗ್ ವಾಷಿಂಗ್
ಹಾಂ, ವಾಷಿಂಗ್ ಡ್ರೈಯೇ ಹೆಚ್ಚು ಕಡಿಮೆ ಇರ್ಬೇಕು, ಒಂದು ಇನ್ನೂರು ಮುನ್ನೂರು ಇರ್ಬೇಕಂತ.
ನಾನ್ನೂರು.
ಹ್ಮ್, ಎಷ್ಟು ಜನ ಇದ್ದಾರೆ ಮಾರಾಯ್ತೆ. ನಮ್ದು ಯೂಟ್ಯೂಬ್ ಚಾನಲ್ ಇದೆ.
ಹೌದಾ?
ಹ್ಞೂ, ಅದ್ರಲ್ಲಿ ಡೈಲಿ ಶುಂಠಿ ಹಾಕ ಶುಂಠಿ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಏನು ರೇಟ್ ಇದೆ ಏನು ಹಂಗೆ ಹಿಂಗೆ ಅಂತೆಲ್ಲ.
ಏನು ಹೆಸರು
ಅದಕ್ಕೆ ಇಲ್ಲಿ ಕೇಳ್ತಾ ಇರಲ್ಲ, ಇಲ್ಲಿ ಬೈಕಲ್ಲಿ ಅಂತ ಹಂಗೆ ನಿಲ್ಲಿಸ್ಬಿಟ್ಟು <laughs> ಬಂದೆ, ನೋಡೋಣ ಏನು ಮಾಡ್ತಾರೆ, ಹೆಂಗಿದೆ ಇಳುವರಿ ಏನು ಅಂತ.
ಏನು ಹೆಸರು ಯೂಟ್ಯೂಬ್ ಚಾನಲ್? Hello hello.
How many peoples.
Video गर्नेछ।
ಹ್ಞೂ
ಹಲೋ ಹಲೋ,
ಭಯ ಐತೆ, ಇವ್ರು ನೆಟ್ಟಿರೋದೇ ದೂರ ದೂರ ಅಂತೆ.
ದೂರ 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 ದೂರ.
ನಾಟಿ ದೂರ ಆಗಿದೆ ಅಂತ
ಏನ ಹೀರೋ ಕೈ ಹಾಕೋ ಮಾರಾಯ.
ನೋಡ್ತಾ ನಿಂತ್ಕೊಂಡಿದ್ರಲ್ಲ, ಬೆಳಿಗ್ಗೆ ಬಂದಿದ್ದು ಒಂಬತ್ತುವರೆ ಒಂಬತ್ತು.
ಅಯ್ಯ ಹಾಕಲೇ. ಏನು ಯ- ಇಷ್ಟೊತ್ತಿಗೆ ಒಂದು ಟ್ರ್ಯಾಕ್ಟರ್ ಕಿತ್ತಾಕ್ ಹೋಯ್ತು ಕಣ್ರ, ನಾನು ಸುಮ್ಮನೆ ನಿಂತ್ಕೊಂಡ್ರೆ.
ಹಾ, ಬೆಳಿಗ್ಗೆ ಬಂದು ಕೆಲಸ ಮಾಡೋ ಲಕ್ಷಣನ ಒಂದೇ ಅವರೇಜಲ್ಲಿ ಎಲ್ಲೂ ಬೆಳೆ ಸಿಗಲ್ಲ.
ಹಾ, ಎಷ್ಟು ಇದೆ? ಎಷ್ಟು ಒಂದು ಐವತ್ತು ಮಂದಿ ಇಲ್ವಾ ಇಲ್ಲಿ?
ಏ ಜಾಸ್ತಿ ಅವ್ರೆ.
ಹಾ, ಇಷ್ಟೊತ್ತಿಗೆ ಒಂದು ಟ್ರ್ಯಾಕ್ಟರ್ ಕಿತ್ತಾಕ್ಬೋಯ್ತು. ಹತ್ತು ಗಂಟೆ ಇವಾಗ. ಎಷ್ಟು, ಎಂಟು ಗಂಟೆಗೆ ಬಂದ್ರಾ?
ಇಲ್ಲ, ಒಂಬತ್ತುವರೆ ಒಂಬತ್ತುವರೆ.
ಟೂ. ಹಾ ನೋಡಿ, ಇಷ್ಟೊತ್ತಿಗೆ ಕೀಳ್ಬೋಯ್ತು. ಹಾಕಿ ಹಾಕಿ ಕೈಯ.
ಅದು ನಾಟಿ ದೂರ ಆಗಿರೋದ್ರಿಂದ ಹಂಗಿದೆ ಅಷ್ಟೇ, ಇನ್ನೇನಿಲ್ಲ.
ಇನ್ನೇನು, ಎಲ್ಲ ಕಡೆ ಒಂದೇ ಥರ ಇಳುವರಿ ಇರಲ್ಲ, ಕಿತ್ತಾಕ್ರಿ. ಮನ್ಸು ಮಾಡಿ ಕೈ ಹಾಕಿ. ಒಂದಿನ ಲಾಭ ಆಗುತ್ತೆ, ಒಂದಿನ ಲಾಸ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಂ
ಬಂಡವಾಳ ಹಾಕ್ತಾರೆ, ಎಷ್ಟು ಲಾಸ್ ಆಗಿರ್ತಂತ ಬೇಕಲ್ಲ ಮತ್ತೆ.
ಹಾಂ ಬಂಡವಾಳ ಹಾಕ್ತಾರಿಗೆ ಅವನು ಎಷ್ಟು, ಐದು ಆರು ಸಾವಿರ ಆರು ಸಾವಿರ ಬೀಜ ಶುಂಠಿ, ಆರು ಸಾವಿರ ಏಳು ಸಾವಿರ ಬೀಜ ಶುಂಠಿ.
ಇಷ್ಟಕ್ಕೆಲ್ಲ ಬಂಡವಾಳ ಹಾಕಿರ್ಬೇಕು ಅಂತ ಅಂದ್ರೆ. ಹ್ಮ್
ಈಗ ಒಂದು ಸಾವಿರ ಒಂದೂವರೆ ಸಾವಿರದಲ್ಲಿ ಕೊಡ್ತಾವ್ರ ಅವರು. ಹಾಂ, ನಿಮಗೆ ಕೂಲಿ ಕೂಲಿ ಹೆಂಗೆ ಸಿಗುತ್ತೆ, ಅವ್ರಿಗೆ ಬಂಡವಾಳ ಇಲ್ಲ.
ಕೂಲಿ ಗೀಟ್ ಹಾಕಿಲ್ಲ ಅಂದ್ರೆ ನಮ್ಗೆ ಬಂಡವಾಳ ಬೇಕು.
ಜಮೀನಿಗೆ ಜಾಗ ಮಾಡ್ಕೊಂಡು ಜಮೀನಿಗೆ ದುಡ್ಡು ಕೊಂಡ್ಕೊಂಡು ನೀರು ನೀರು ದುಡ್ಡು ಕೊಟ್ಕೊಂಡು.
ಹ್ಞೂ ಹಾಂ, ಇದು ಜಮೀನು ಬೇರೆ ಬೇರೆಯವ್ರದ್ದು. ಹೆಂಗೆ ಏನು ಕತೆ ಇದು? ಅದೇ ಒಂದು ಐವತ್ತು ಮಂದಿ ಬಂದಿದ್ದಾರೆ ಅಸ್ಸಾಂ ಪೀಪಲ್, ಇಲ್ಲಿ ಬೇರೆಯವ್ರ ಜಾಗ ಮಾಡ್ಕೊಂಡಿರೋದು. ಸ್ವಲ್ಪ ಇಳುವರಿ ಕಡಿಮೆ ಇದೆ. ಸೊ ಹಾಗಾಗಿ ಏನಾಗಿದೆ ಅಂದರೆ ಇಲ್ಲಿ ಶುಂಠಿ ಇಳುವರಿ ಕಡಿಮೆ, ನಾವು ಏನು ಮಾಡೋದು, ಕೀಳಕ್ಕಾಗಲ್ಲ, ಲಾಸ್ ಆಗುತ್ತೆ ಅಂಥೇಳಿ ಹೀಗೆ ನೋಡಿ ಇಲ್ಲಿ ಎಲ್ಲ ಯೋಚನೆ ಮಾಡ್ತಾ ಕೂತವ್ರೆ. ಯಾಕಮ್ಮ ಓ ಕೈ ಹಾಕಿ. ಹ್ಞೂ ಇದು ಈ ದಿನದ ಪರಿಸ್ಥಿತಿ. ರೇಟ್ ಅಪ್ ಆಗ್ತೈತೆ, ಸಾವಿರದ ಆರುನೂರು ಇದೆ, ಒಂದು ನಾನ್ನೂರು ಬಂದಿತ್ತು. ಸೊ ನೋಡೋಣ, ಹೋಗ್ರಿ ಹೋಗ್ರಿ ಕಿತ್ತಾಕ್ರಿ. ಸ್ವಲ್ಪ ಅವ್ರಿಗೆ ಕೀಳೋದಕ್ಕೆ ಹುಮ್ಮಸ್ ಕೊಟ್ಟು ಬಂದಿದ್ದೀನಿ. ಎಲ್ಲ ಕೈ ಹಾಕ್ತಾರೆ ಒನ್ ಬೈ ಒನ್. ನೋಡಿ ಇಲ್ಲಿ ಗಾಡಿಗಳಲ್ಲೆಲ್ಲ ಬಂದಿದ್ದಾರೆ. ಸ್ವಲ್ಪ ರೇಟ್ ಅಪ್ ಆಗ್ತೈತೆ, ನೋಡೋಣ. ಅಂದರೆ ಇಲ್ಲಿ ಸ್ವಲ್ಪ ಅವರು ಬೇರೆಯವ್ರ ಜಾಗ ಮಾಡ್ಕೊಂಡಿರೋದ್ರಿಂದ ಹೆಚ್ಚು ಕಡಿಮೆ ಇಲ್ಲೊಂದು ಮೂರು ಎಕರೆ ಮೂರುವರೆ ಎಕರೆ ಅಂದರೆ ಒಂದು ಎಪ್ಪತ್ತು ಎಂಬತ್ತು ಚೀಲ ಶುಂಠಿ ಹಾಕಿರೋದು, ಅವನಿಗೆ ಲಾಸನೇ. ಸೊ ಏನು ಮಾಡೋಕ್ಕಾಗಲ್ಲ, ಹ್ಞೂ ಇರೋದನ್ನು ಕಿತ್ತು ಕೊಡುವಂಥದ್ದಷ್ಟೇ. ಸೊ ಇದು ಇವತ್ತಿನ ಲಾಗ್. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಆ್ಯಂಡ್ ಶೇರ್, ಲೈಕ್ ಹಾಗೆ ಶೇರ್ ಮಾಡ್ಕೊಬಿಡಿ. ಸಾವಿರದ ಆರುನೂರು ಇದೆ ಬೆಲೆ. Thank you, keep watching.